ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ ಡಿಫೆನ್ಸ್ ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಭಾರತ ತನ್ನ ಸ್ವದೇಶಿ ಯುದ್ಧವಿಮಾನ ತಂತ್ರಜ್ಞಾನವನ್ನು ಹೆಚ್ಚು ಶಕ್ತಿಶಾಲಿಯಾಗಿ ಮಾಡಲು ಜನರಲ್ ಎಲೆಕ್ಟ್ರಿಕ್ ಏರೋಸ್ಪೇಸ್ ಜೊತೆ ಐತಿಹಾಸಿಕ ಒಪ್ಪಂದಕ್ಕೆ ಸಹಿ ಹಾಕುವ ಅಂತಿಮ ಹಂತದಲ್ಲಿದೆ. ಅಮೆರಿಕದ ಈ ಕಂಪನಿಯ ತಂಡ ಶೀಘ್ರದಲ್ಲೇ ಭಾರತಕ್ಕೆ ಬರುವುದನ್ನು ನಿರೀಕ್ಷಿಸಲಾಗಿದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಜೊತೆ ಶಕ್ತಿಶಾಲಿ F414 jet engine ತಂತ್ರಜ್ಞಾನ ವರ್ಗಾವಣೆಯ ಅಂತಿಮ ಚರ್ಚೆ ನಡೆಸಲಿದ್ದಾರೆ. ಈ ಎಂಜಿನ್ ಅನ್ನು ಭಾರತದ ಭವಿಷ್ಯದ ಯುದ್ಧ ವಿಮಾನಗಳಿಗೆ ಅಳವಡಿಸಲು ನಿರ್ಧರಿಸಲಾಗಿದೆ. ಅಂತಿಮ ಚರ್ಚೆಗಳು 2025ರ ಕೊನೆಗೆ ಮುಗಿಯುವುದನ್ನು ನಿರೀಕ್ಷಿಸಲಾಗಿದೆ ಮತ್ತು 2026ರ ಮಾರ್ಚ್ ವೇಳೆಗೆ ಅಧಿಕೃತ ಒಪ್ಪಂದಕ್ಕೆ ಸಹಿ ಮಾಡಲು ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಈ ವೇಳಾಪಟ್ಟಿಯ ಪ್ರಕಾರ HAL Bengaluru ಮೂಲದ ಹೊಸ ತಯಾರಿಕಾ ಘಟಕದಿಂದ ಮೊದಲ Made in India F414 engine ಅನ್ನು 2029ರ ಏಪ್ರಿಲ್ನಲ್ಲಿ ತಯಾರಿಸಲು ಸಿದ್ಧವಾಗಲಿದೆ. ಇದು ಭಾರತದ ರಕ್ಷಣಾ ತಂತ್ರಜ್ಞಾನದಲ್ಲಿ ಸ್ವಾವಲಂಬನೆಯ ಪ್ರಮುಖ ಮೈಲಿಗಲ್ಲಾಗಲಿದೆ. ಮುಂದಿನ ತಲೆಮಾರಿನ ಯುದ್ಧ ವಿಮಾನಗಳಿಗಾಗಿ engine. GE F414 INS6 engine ಎಂದರೆ ಅತ್ಯಾಧುನಿಕ ಆಫ್ಟರ್ ಬರ್ನಿಂಗ್ ಟರ್ಬೋಫ್ಯಾನ್ ಇಂಜಿನ್. ಇದು US ನೇವಿಯ FA-18 super ಹಾರ್ನೆಟ್ನ ವಿಮಾನಗಳಲ್ಲಿ ಅಳವಡಿಸಲಾಗಿದೆ. ಈ ಇಂಜಿನ್ 98 ಕಿಲೋ ನ್ಯೂಟನ್ ಶಕ್ತಿಯನ್ನು ಉತ್ಪಾದಿಸುತ್ತದೆ. ಇದು ಭಾರತೀಯ ವಾಯುಸೇನೆಯ Tejas Mk2 4.5ನೇ ತಲೆಮಾರಿನ ಯುದ್ಧ ವಿಮಾನ ಮತ್ತು ಅಡ್ವಾನ್ಸ್ಡ್ ಮೀಡಿಯಂ ಕಂಬ್ಯಾಟ್ ಏರ್ಕ್ರಾಫ್ಟ್ AMCAಯ ಮೊದಲ ಆವೃತ್ತಿಗಳಲ್ಲಿ ಚಲಾಯಿಸಲು ಆಯ್ಕೆ ಮಾಡಲಾಗಿದೆ. ಈ ಇಂಜಿನ್ Tejas Mk1 ಮತ್ತು MK1Aಯಲ್ಲಿ ಬಳಸುವ F404 engine ಮೇಲೆ ದೊಡ್ಡ ಅಪ್ಗ್ರೇಡ್ ಆಗಿದ್ದು, FADEC ತಂತ್ರಜ್ಞಾನವನ್ನು ಒಳಗೊಂಡಿದೆ. ಇದರಿಂದ ಇಂಜಿನ್ ಕಾರ್ಯಕ್ಷಮತೆಯನ್ನು ಕಂಪ್ಯೂಟರ್ ನಿಯಂತ್ರಣದಂತೆ ಸೂಕ್ತವಾಗಿ ಇಟ್ಟುಕೊಳ್ಳಬಹುದು. ಜೊತೆಗೆ ಸಿಂಗಲ್ ಕ್ರಿಸ್ಟಲ್ ಟರ್ಬೈನ್ ಬ್ಲೇಡ್ಗಳು ಅತಿಯಾದ ಉಷ್ಣತೆಯನ್ನು ಸಹಿಸಬಹುದಾಗಿದೆ. ಇದರಿಂದ ಶಕ್ತಿ ಮತ್ತು ದಕ್ಷತೆ ಹೆಚ್ಚಾಗುತ್ತದೆ. ಅದ್ಭುತ ತಂತ್ರಜ್ಞಾನದ ವರ್ಗಾವಣೆ. ಈ ಒಪ್ಪಂದದ ಪ್ರಮುಖ ಅಂಶ 80%ರಷ್ಟು ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ. ಹೀಗೊಂದು ಹಂತದ TOT ಭಾರತಕ್ಕೆ ನೀಡಲಾಗಿದೆ. ಇದು 2012ರಲ್ಲಿ ಅಮೆರಿಕದ ಡಿಫೆನ್ಸ್ ಲೆಕ್ಕದಿಂದ ನೀಡಿದ 58%ರಷ್ಟು ತಂತ್ರಜ್ಞಾನ ವರ್ಗಾವಣೆ ಹಂತಕ್ಕಿಂತ ಹೆಚ್ಚಾಗಿದೆ. ಅಮೆರಿಕದ ಸಹೃದಯ ರಾಷ್ಟ್ರಗಳಲ್ಲದ ದೇಶಗಳಿಗೆ ಇದು ಅತ್ಯಂತ ಅಪರೂಪದ ಘಟನೆಯಾಗಿದೆ. ಇದು ವಾಷಿಂಗ್ಟನ್ ಮತ್ತು ನ್ಯೂ ಡೆಲ್ಲಿ ನಡುವಿನ ರಣನೀತಿ ಸಹಕಾರ ಹೆಚ್ಚುತ್ತಿರುವುದನ್ನು ಸೂಚಿಸುತ್ತದೆ, ವಿಶೇಷವಾಗಿ ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಸ್ಥಿರತೆಗಾಗಿ. HALಗೆ F414 engine ತಯಾರಿಕೆಗೆ ಬೇಕಾದ ಉನ್ನತ ತಂತ್ರಜ್ಞಾನ ಮತ್ತು ಉತ್ಪಾದನಾ ಪ್ರಕ್ರಿಯೆಗಳನ್ನು ಕಲಿಯಲು ಈ ಇಂಜಿನ್ ತಂತ್ರಜ್ಞಾನ ವರ್ಗಾವಣೆ ಸಹಾಯ ಮಾಡಲಿದೆ.
ಇದರಲ್ಲಿ ಸಿಂಗಲ್ ಕ್ರಿಸ್ಟಲ್ ಟರ್ಬೈನ್ ಬ್ಲೇಡ್ಗಳ ನಿರ್ಮಾಣ, ಯಾಂತ್ರೀಕರಣಕ್ಕಾಗಿ ಮತ್ತು ಕೋಟಿಂಗ್ ತಂತ್ರಜ್ಞಾನದ ನಿಪುಣತೆ, ಉನ್ನತ ಮಟ್ಟದ ವೆಲ್ಡಿಂಗ್ ವಿಧಾನಗಳು ಮತ್ತು ಇಂಜಿನ್ ಕಂಬಸ್ಟರ್ಗಳಿಗೆ ಲೇಸರ್ ಡ್ರಿಲ್ಲಿಂಗ್ ತಂತ್ರಜ್ಞಾನಗಳನ್ನು ಸಂಪೂರ್ಣವಾಗಿ ಸ್ವಾಧೀನ ಮಾಡಿಕೊಳ್ಳುವುದು ಒಳಗೊಂಡಿದೆ. ಜೆಟ್ ಎಂಜಿನ್ ತಂತ್ರಜ್ಞಾನವು ವಿಶ್ವದಲ್ಲಿ ಅತ್ಯಂತ ರಕ್ಷಿತ ಮತ್ತು ಸ್ವತಂತ್ರವಾಗಿ ಅಭಿವೃದ್ಧಿಪಡಿಸಲು ಅತ್ಯಂತ ಕಷ್ಟಕರವಾದ ಕ್ಷೇತ್ರವಾಗಿದೆ. ಈ ಅಡಚಣೆಗಳನ್ನು ತೊಡೆಯುವ ಹಾದಿ. ಈ ಅಂತಿಮ ಹಂತದ ಚರ್ಚೆಗೆ ತಲುಪಲು HAL ಮತ್ತು GE ಅನೇಕ ನಿಯಂತ್ರಣ ಮತ್ತು ವಾಣಿಜ್ಯ ಸಂಬಂಧಿ ಸವಾಲುಗಳನ್ನು ಎದುರಿಸಿದ್ದವು. ಈ ಒಪ್ಪಂದವು ಈಗಾಗಲೇ ಅಮೆರಿಕದ ITAR ನಿಯಮಗಳು ಮತ್ತು DSP 83 ಪ್ರಮಾಣಪತ್ರ ಪಡೆದುಕೊಂಡಿದ್ದು, ಪ್ರಮುಖ ಆಡಳಿತಾತ್ಮಕ ಅಡಚಣೆಗಳನ್ನು ನಿವಾರಿಸಿದೆ. ಮುಂದಿನ ಚರ್ಚೆಗಳು ತಾಂತ್ರಿಕ ಮತ್ತು ವಾಣಿಜ್ಯ ಸಂಬಂಧಿ ಉಳಿದ ಅಂಶಗಳನ್ನು ಅಂತಿಮಗೊಳಿಸುವತ್ತ ಕೇಂದ್ರೀಕರಿಸಲಿದೆ. ಪ್ರಾಥಮಿಕ ಒಪ್ಪಂದವು 2023ರ ಜೂನ್ನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹಿಂದಿನ ಅಮೆರಿಕ ಭೇಟಿಯ ವೇಳೆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ MOU ಮೂಲಕ 99 ಎಂಜಿನ್ಗಳ ಉತ್ಪಾದನೆಗೆ ರಚನೆಯಾಗಿತ್ತು. ಆದರೆ AMCA ಮತ್ತು Twin Engine Deck Based Fighter TEDBF ಯೋಜನೆಗಳಿಗೆ ಅಗತ್ಯವಿರುವಂತೆ ಒಪ್ಪಂದದ ವ್ಯಾಪ್ತಿ 200 ಎಂಜಿನ್ಗಳಿಗಿಂತ ಹೆಚ್ಚು ವಿಸ್ತರಿಸಲಿದೆ. ಪ್ರಗತಿಯಲ್ಲಿ Tejas Mk2. HAL ಈಗಾಗಲೇ ಪ್ರಾಥಮಿಕ ಪ್ರೋಟೋಟೈಪ್ಗಳಿಗಾಗಿ ಎಂಟು F414 ಎಂಜಿನ್ಗಳನ್ನು GEಯಿಂದ ಸ್ವೀಕರಿಸಿದೆ. ಮೊದಲ ಪ್ರೋಟೋಟೈಪ್ ಈಗ ಅಸೆಂಬ್ಲಿ ಹಂತದಲ್ಲಿದೆ ಮತ್ತು ಮೊದಲ ಹಾರಾಟ 2026ರ ಮೊದಲ ತ್ರೈಮಾಸಿಕದಲ್ಲಿ ನಡೆಯಲು ಉದ್ದೇಶಿಸಲಾಗಿದೆ. ಇದರಿಂದ ಯುದ್ಧವಿಮಾನದ ಅಭಿವೃದ್ಧಿ ಯೋಜನೆ ಸಮಯಕ್ಕೆ ಸರಿಯಾಗಿ ಸಾಗುತ್ತದೆ. Tejas Mk2 ಅನ್ನು 2031ರಿಂದ ಭಾರತೀಯ ವಾಯುಸೇನೆಗೆ ಸೇರಿಸಲು ಯೋಜಿಸಲಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.